ಭಾರತದ ಲೋಕಸಭಾ ಚುನಾವಣೆಯ ಫಲಿತಾಂಶ ಮತ್ತು ಕರ್ನಾಟಕ ರಾಜ್ಯದ ಲೋಕಸಭಾ ಫಲಿತಾಂಶ. ಒಟ್ಟಾರೆಯಾಗಿ ಭಾರತದ ಲೋಕಸಭಾ ಚುನಾವಣೆಯ ಫಲಿತಾಂಶವನ್ನು ನಾವು ನೋಡಿದಾಗ ಭಾರತೀಯ ಜನತಾ ಪಕ್ಷಕ್ಕೆ ಸ್ವಲ್ಪ ಮಟ್ಟಿನ ಹಿನ್ನಡೆ, ಪಕ್ಷದ ನಾಯಕರು, ರಾಜ್ಯ ಮಟ್ಟದ ನಾಯಕರು ಅಥವಾ ರಾಷ್ಟ್ರೀಯ ಮಟ್ಟದ ನಾಯಕರ ನಿರೀಕ್ಷೆಯಂತೆ ಪಕ್ಷ ಜಯಭೇರಿಯನ್ನು ಹೊಂದದೇ ಹೋಗಿದ್ದರೂ ಕೂಡ ಭಾರತದ ಇತಿಹಾಸದಲ್ಲಿ ಮೂರನೇ ಸಲ ಒಂದು ರಾಷ್ಟ್ರೀಯ ಪಕ್ಷ ಅಧಿಕಾರಕ್ಕೆ ಬರುವ ಮಟ್ಟಕ್ಕೆ ಬಂದಿರತಕ್ಕಂಥ ಒಂದು ಫಲಿತಾಂಶ ಶುಭದಾಯಕವಾದಂಥ ಫಲಿತಾಂಶ ಮತ್ತು ಬಹಳ ಸಂತೋಷದ ಫಲಿತಾಂಶ ಅಂತ ಹೇಳಿ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಭಾರತದಲ್ಲಿ ಈ ಚುನಾವಣೆಯಲ್ಲಿ ಒಂದು ಪ್ರಬಲ ವರ್ಗ, ಮುಸಲ್ಮಾನರ ವರ್ಗ ಒಂದು ಸೈಡ್ ಆಗುತ್ತೆ, ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ವಾತಾವರಣ ಕ್ಲಿಯರ್ ಆಗಿರ್ತಕ್ಕಂಥದ್ದು. ಆ ಸಂಪೂರ್ಣ ವರ್ಗ ಭಾರತೀಯ ಜನತಾ ಪಕ್ಷದ ವಿರೋಧವಾಗಿದ್ದರೂ ಕೂಡ ಇಷ್ಟು ಸೀಟ್ಗಳನ್ನು ಭಾರತೀಯ ಜನತಾ ಪಕ್ಷ ಮತ್ತು NDA ಪಡ್ಕೊಂಡಿರ್ತಕ್ಕಂಥದ್ದು ಮುಂದಿನ ರಾಜಕೀಯ ಭವಿಷ್ಯ, ಭಾರತ ದೇಶದ ಮುಂದಿನ ರಾಜಕೀಯ ಭವಿಷ್ಯಕ್ಕೆ ಒಂದು ಮಾರ್ಗಸೂಚಿ ಅಂತ ಕೇಳಿ ಹೇಳೋದಕ್ಕೆ ನಾನು ಬಯಸ್ತೇನೆ. NDA ಈಗ ಮೆಜಾರಿಟಿಯ ಅಂಕಿ ಸಂಖ್ಯೆಯಲ್ಲಿರೋದ್ರಿಂದ ನಾವು ಹಿಂದಿನ ವಾಜಪೇಯಿ ಸರ್ಕಾರ 26 ಪಕ್ಷಗಳನ್ನು ಕಟ್ಟಿಕೊಂಡು 5 ವರ್ಷ ಪೂರೈಸಿರ್ತಕ್ಕಂಥ ಇತಿಹಾಸವನ್ನು ನಾವು ಕಾಣ್ತೇವೆ. ಹಾಗಾಗಿ ಇಲ್ಲಿ ಒಂದು ಆರೇಳು ಪಕ್ಷವನ್ನು ಸೇರಿಸಿಕೊಂಡು ನರೇಂದ್ರ ಮೋದಿಯವರು ಸಮರ್ಥವಾಗಿ ಪಕ್ಷ ಆಡಳಿತವನ್ನು ಮುನ್ನಡೆಸ್ಕೊಂಡು ಹೋಗ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. 5 ವರ್ಷ ಪೂರೈಸೇ ಪೂರೈಸ್ತೈತೆ ಸರ್ಕಾರ ಅಂತಕ್ಕಂಥ ಭರವಸೆ ನಮ್ಮಲ್ಲಿ ಕೂಡ ಇದೆ. ಇಲ್ಲ, ಅದು ಪ್ರಧಾನಮಂತ್ರಿಗಳು ಯಾರಾಗಬೇಕು ಅನ್ನುವಂಥ ಚರ್ಚೆ ಸಾಯಂಕಾಲ ನಡೆಯುವಂಥ NDA ಸಭೆಯಲ್ಲಿ ಏನೇನು ತೀರ್ಮಾನ ಆಗ್ತದೆ ಅಂತಕ್ಕಂಥ ಮಾತನ್ನು ನಾವು ನೋಡಿ ನೋಡಿ ಅದರ ಮಾತುಕತೆಯ ಫಲಿತಾಂಶ ನೋಡಿದ ನಂತರ ಹೇಳ್ಬೋದೇ ಹೊರತು, ಇವತ್ತು ಭಾರತೀಯ ಜನತಾ ಪಕ್ಷ ಅತಿ ಹೆಚ್ಚು ಅಂಕಿ ಸಂಖ್ಯೆಗಳನ್ನು ಪಡೆದಿರ್ತಕ್ಕಂಥ ಪಕ್ಷವಾಗಿರೋದ್ರಿಂದ ಯಾರು ಏನೇ ಆಸೆಗಳಿದ್ದರೂ ಕೂಡ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆ ರೀತಿಯ ಒಲವನ್ನು ಇನ್ನೂ ಎಲ್ಲೂ ಕೂಡ ನಿತೀಶ್ ಕುಮಾರ್ ಅವರು ತೋರಿಸಿಲ್ಲ. ಅವರ ಬೆಂಬಲಿಗರೆಲ್ಲ ಅಲ್ಲಿ ಇಲ್ಲಿ ಮಾತಾಡಿದ್ದಾರೆ ಅಂತಕ್ಕಂಥದ್ದು ಬಿಟ್ಟರೆ ನಿತೀಶ್ ಕುಮಾರ್ ಅಭಿಪ್ರಾಯ ಒಂದು ಅಚಲ ಇದೆ ಅಂತಕ್ಕಂಥದ್ದು ನನ್ನ ಅಭಿಮತ. BJP ಸೋಲಿಗೆ ಕಾಂಗ್ರೆಸ್ಸಿನ ಅಭ್ಯರ್ಥಿಯ ಅನುಕಂಪದ ಅಲೆ ಒಂದು ಕಡೆ ಇದೆ. ಎರಡನೇದು, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ಕೊಡ್ತವಲ್ಲ ಅನ್ನುವಂಥ ಒಂದು ಗ್ಯಾರಂಟಿಯ ಸ್ವಲ್ಪ ಮಟ್ಟಿನ ಪರಿಣಾಮನೂ ಕೂಡ ಆಗಿರಬಹುದು ಅನ್ನುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಪಕ್ಷ ಅಭ್ಯರ್ಥಿಯನ್ನು ಹೊಸದಾಗಾಯಿತು ಅನ್ನುವಂಥದ್ದು ಏನೇ ಇದ್ದರೂ ಕೂಡ, ಈಗ ಸಿಂಧನೂರಲ್ಲಿ ನಮ್ಮ ನಿರೀಕ್ಷೆ ಇತ್ತು ಒಂದು 20,000 ಲೀಡ್ ಬರ್ಬೋದು ಅಂತೇಳಿ. ಆದರೆ ಆಗಲಿಲ್ಲ, 5,000 ಲೀಡ್ ಆಗಿದೆ. ನನಗನ್ನಿಸ್ತದೆ ಎಲ್ಲೋ ಒಂದು ಕಡೆ ಈ ಕಲ್ಯಾಣ ಕರ್ನಾಟಕ ಭಾಗ ಒಟ್ಟಾರೆಯಾಗಿ ನಾವು 6 ಸೀಟ್ಗಳನ್ನು ಇಲ್ಲಿ ಕಳ್ಕೊಂಡಿರ್ತಕ್ಕಂಥದ್ದು. 6, 7, ಕೊಪ್ಪಳ, ಬಳ್ಳಾರಿ, ರಾಯಚೂರು, ಗುಲ್ಬರ್ಗ, ಬೀದರ್, 6 ಸೀಟ್ಗಳನ್ನು ನಾವು ಮೇಜರಾಗಿ 9ರಲ್ಲಿ ನಾವು ಕಳ್ಕೊಂಡಿರ್ತಕ್ಕಂಥದ್ದು. ಮೊದಲಿಂದಲೂ ಕೂಡ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸ್ವಲ್ಪ ಕಾಂಗ್ರೆಸ್ಸಿನ ಪ್ರಾಬಲ್ಯ ಇರುವಂಥದ್ದು. ಆ ಕಾಂಗ್ರೆಸ್ಸಿನ ಪ್ರಾಬಲ್ಯದ ಜೊತೆಯಲ್ಲಿ BJPಯಲ್ಲಿ ಆಂತರಿಕ ಭಿನ್ನಾಭಿಪ್ರಾಯಗಳು, ಇದು ಬೀದರ್ನ ಭಿನ್ನಾಭಿಪ್ರಾಯ ಇರ್ಬೋದು, ಗುಲ್ಬರ್ಗಾದ ಭಿನ್ನಾಭಿಪ್ರಾಯ ಇರ್ಬೋದು, ರಾಯಚೂರಿನ ಭಿನ್ನಾಭಿಪ್ರಾಯಗಳಿರ್ಬೋದು. ಈ ರೀತಿ ಭಾರತೀಯ ಜನತಾ ಪಕ್ಷದ ಭಿನ್ನಾಭಿಪ್ರಾಯ ಸ್ವಲ್ಪ ಮಟ್ಟಿಗೆ ಕಾಂಗ್ರೆಸ್ಸಿಗೆ ಅನುಕೂಲ ಆಯ್ತೇನೋ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ.